ಕೊಡುವಾರ ನಮಗೆಲ್ಲಿ ಕೊಡ್ತಾರೆ? ನಮಗಂತೂ ಜೀರೋನ. ಈಗ ನಾ ಈಗ ನಾಲ್ಕನೇ ಬಾರಿ ಶಾಸಕ. ಅದು 15 ವರ್ಷದಾಗ ಏನ್ ನಾವು ಅಭಿವೃದ್ಧಿ ಮಾಡಿದೇವಲ್ಲ, ಈಗ ಅದ್ರ 2.5 ವರ್ಷ, ಈಗ 17.5 ಆಯ್ತಲ್ಲ, 2.5 ವರ್ಷದಾಗಂತೂ ನಾವು ಆರಾಮದಿ. ಒಟ್ಟ ಏನ್ ಕೆಲಸ ಇಲ್ಲ, ಏನಿಲ್ಲ. ಬರೇ ಮದುವೆ ಮುಂಜಿ ಮಾಡ್ಕೋತ ಹತ್ತಲ್ ಕೆತ್ತಲ್ ತಿರುಗಾಡೋದು ಒಂದೇ ಕೆಲಸ.
ಗುದ್ದಾಟದ ಮಧ್ಯೆ ಬಿಜೆಪಿ ಲಾಭವನ್ನು
ಆಪರೇಷನ್ ಕಮಲ್ ಅಂತೂ ನಾವು ಯಾರು ಬಿಜೆಪಿ ಅವ್ರು ಮಾಡಂಗಿಲ್ಲ. ಅವರಾಗೆ ಕಚ್ಚಾಡಿ ಅವರಾಗೆ ಬಂದ್ರಂದ್ರ ನೋಡೋಣ ಮುಂದೆ ವಿಚಾರ ಅದ. ನಾವೇನ್ ಯಾರ ಕೈ ಹಾಕಂಗಿಲ್ಲ. ಅದು ಬರೋ ಏನ್ ಕಡಿಮೆ, ಅವ್ರವ್ರೊಳಗೆ ಕಚ್ಚಾಡಿ ಬರೋ ಸಾಧ್ಯತೆ ಕಡಿಮೆ. ನಮ್ದು ಸರ್ಕಾರ ಆಗ್ತತಿ, ಅದ್ರಾಗೇನ್ ಎರಡು ಮಾತಿಲ್ಲ.
Thank you sir.
ಕೊಡುವಾರ ನಮಗೆಲ್ಲಿ ಕೊಡ್ತಾರೆ? ನಮಗಂತೂ ಜೀರೋನ. ಈಗ ನಾ ಈಗ ನಾಲ್ಕನೇ ಬಾರಿ ಶಾಸಕ. ಅದು 15 ವರ್ಷದಾಗ ಏನ್ ನಾವು ಅಭಿವೃದ್ಧಿ ಮಾಡಿದೇವಲ್ಲ, ಈಗ ಅದ್ರ 2.5 ವರ್ಷ, ಈಗ 17.5 ಆಯ್ತಲ್ಲ, 2.5 ವರ್ಷದಾಗಂತೂ ನಾವು ಆರಾಮದಿ. ಒಟ್ಟ ಏನ್ ಕೆಲಸ ಇಲ್ಲ, ಏನಿಲ್ಲ. ಬರೇ ಮದುವೆ ಮುಂಜಿ ಮಾಡ್ಕೋತ ಹತ್ತಲ್ ಕೆತ್ತಲ್ ತಿರುಗಾಡೋದು ಒಂದೇ ಕೆಲಸ.
ಗುದ್ದಾಟದ ಮಧ್ಯೆ ಬಿಜೆಪಿ ಲಾಭವನ್ನು
ಆಪರೇಷನ್ ಕಮಲ್ ಅಂತೂ ನಾವು ಯಾರು ಬಿಜೆಪಿ ಅವ್ರು ಮಾಡಂಗಿಲ್ಲ. ಅವರಾಗೆ ಕಚ್ಚಾಡಿ ಅವರಾಗೆ ಬಂದ್ರಂದ್ರ ನೋಡೋಣ ಮುಂದೆ ವಿಚಾರ ಅದ. ನಾವೇನ್ ಯಾರ ಕೈ ಹಾಕಂಗಿಲ್ಲ. ಅದು ಬರೋ ಏನ್ ಕಡಿಮೆ, ಅವ್ರವ್ರೊಳಗೆ ಕಚ್ಚಾಡಿ ಬರೋ ಸಾಧ್ಯತೆ ಕಡಿಮೆ. ನಮ್ದು ಸರ್ಕಾರ ಆಗ್ತತಿ, ಅದ್ರಾಗೇನ್ ಎರಡು ಮಾತಿಲ್ಲ.
Thank you sir.